ಸ್ನೇಹಿತರೆ ನಮಸ್ಕಾರ.
ಇಲ್ಲ, ಜಿದ್ದಾಜಿದ್ದೇನು ಆಗಿಲ್ಲ ರೀ. ಕೆಲವೊಂದು ತಾಲೂಕು ಅಷ್ಟೇ ಆಗ್ಬೋದು. ಯಾಕಂದ್ರೆ ನಾವು ಏನಿಲ್ಲ, ಖಾನಾಪುರ ಸ್ಟಾರ್ಟ್ ಮಾಡಿ ನಿಪ್ಪಾಣಿ ಇವತ್ತು ಸಮಾರೋಪ ಮಾಡಿ ಹನ್ನೊಂದು ತಾಲೂಕು ಆಯ್ತು ನಮ್ಮದ್ರೆ. ಸೊ ಇನ್ನೊಂದು ಅದರ್ಸ್ ಒಂದು ಮೀಟಿಂಗ್ ಮಾಡ್ದಿದ್ದು ಅದು ಮ ಆಗಸ್ಟ್ ಎಂಡಿಗೆ ಮಾಡ್ತಾರೆ. ಸೊ ಜಿದ್ದಾಜಿದ್ದಿ ಏನಿಲ್ಲ ರೀ, ಸಮಾಧಾನಲೇ ನಾನು ಏನಿಲ್ಲ, ಶಾಂತಲಿ ಚುನಾವಣೆ ಮಾಡ್ಬೇಕಂತ ನಮ್ದೆಲ್ಲ ಇಚ್ಛೆ ಅದೇ ರೀ. ಅಂದರೆ ಎಲ್ಲರನ್ನು ಏನಿಲ್ಲ ಇದೇ ರೀ, ಸತೀಶ್ jarkiholi ಅವರು ರೀ, ಪ್ರಭಾಕರ್ ಕೋರೆ ಸಾವ್ಕಾರರು, ಲಕ್ಷ್ಮಣ್ ಸವದಿ ಅವರು, ರಮೇಶ್ jarkiholi ಅವರು, ಅಣ್ಣಾಸಾಬ್ ಜೊಲ್ಲೆ, ಎಲ್ಲರೂ ಟೀಮ್ ಎಮ್ ಎಲ್ ಎಗಳು, ಎಕ್ಸ್ ಎಮ್ ಎಲ್ ಎ ಎಲ್ಲ ಕರ್ಕೊಂಡು ಸಮಾಧಾನಲೇ ಎಲೆಕ್ಷನ್ ಮಾಡಬೇಕು. ಜಿದ್ದಾಜಿದ್ದಿ ಆಗಬಾರ್ದು. ಜಿದ್ದಾಜಿದ್ದಿ ಆದರೆ ರೈತರಿಗೆ, ಸೊಸೈಟಿಗೆ ತೊಂದರೆ ಆಗ್ತೈತೆ ಅಂತೇಳಿ ಎಲ್ಲರನ್ನೂ ಸಮಾಧಾನ ಮಾಡೋಕೆ ಪ್ರಯತ್ನ ಮಾಡ್ತೀವಿ. ಸಕ್ಸಸ್ ಆಗ್ತು ಅಂತೇಳಿ ಕಾನ್ಫಿಡೆನ್ಸ್ ಇದೆ. ಅಷ್ಟು ಮೀರಿ ಕೆಲವೊಂದು ತಾಲೂಕಿಗೆ ಚುನಾವಣೆ ಆದರೂ ಆಗ್ಬೋದು. ಚುನಾವಣೆ ಆತಂದ್ರೆ ಭಾರಿ ತಾಕತ್ಲೆ ಚುನಾವಣೆ ಮಾಡ್ತಾರೆ. ಅಂದ್ರೆ ಇನ್ನೊಂದು ಗುಂಪು ಆಗ್ತೈತಿಲ್ಲೋ ಗೊತ್ತಿಲ್ಲ ರೀ. ಸೊ ನಾವು ಆಗಬಾರ್ದಂತ ನಮ್ಮೆಲ್ಲ ಇಚ್ಛೆ ಇದೆ ರೀ. ಎಲ್ಲನೂ ಕಾನ್ಫಿಡೆನ್ಸ್ ತೊಗೊಂಡು ಹೋಗೋಣತ್ತ. ಮತ್ತು ಗುಂಪು ಆಯ್ತಂದ್ರೆ ನಾವು ಚು ಇಲ್ಲಿ ಚುನಾವಣೆ ಜೋರಾಗಿ ಮಾಡ್ತೀವಿ ರೀ. ಈಗ ಹನ್ನೊಂದು ತಾಲೂಕೆಲ್ಲ ಮುಗಿದು ರೀ. ಅಂದ್ರೆ ಮೊದಲೇ ಡಿಸೈಡ್ ಮಾಡಿದ್ವಿ, ಅಥಣಿ, ಕಾಗವಾಡ, ಚಿಕ್ಕೋಡಿ, ಹುಕ್ಕೇರಿ ಅವು ನಾಲ್ಕು ತಾಲೂಕು ಚುನಾವಣೆ ಅಂದರೆ ಪ್ರಚಾರ ಹೋಗೋದು ಬೇಡ ಅಂತೇಳಿ. ಈಗ ಅದನ್ನು ಮತ್ತೆ ಚರ್ಚೆ ನಡೆದಿದ್ದಾರೆ, ಇನ್ನೊಂದು ಎರಡು ತಾಲೂಕಿಗೆ ಹೋಗ್ಬೇಕೇನೋ ಅಂತೆಲ್ಲ ಚರ್ಚೆ ನಡೆದಿದೆ. ಅದನ್ನು ನೋಡ್ಕೊಂಡು ಆಮೇಲೆ ಡಿಸೈಡ್ ಮಾಡ್ತಾರೆ. ಇಲ್ಲ, ಅವರು ಅದೇನಿದೆ ರೀ, ನಮ್ಮ ಹೆಸರು ಹೇಳಿ ಓಡಾಡತ್ತಾರ ಅವ್ರಿ. ಖರೆ ನಾವು ಅವ್ರಿಗೆ ನಿಲ್ಲ ಅಂತ ಹೇಳಿಲ್ರಿ. ನಾವು ರಾಮದೂರ್ ಕ್ಯಾಂಡಿಡೇಟ್ ಯಾರಿಗೂ ಫೈನಲ್ ಮಾಡಿಲ್ಲ. ಆದರೂ ಮಲ್ಲಣ್ಣ ಯಾದವ್ ನಮ್ಮ ಹೆಸರು ಹೇಳ್ಕೊಂಡು ಅವ್ರು ಅಡ್ಡಾಡತ್ತಾರೆ. ನಾವು ಯಾರಿಗೂ ಇಲ್ಲ, ಇನ್ನೂ ಎಲ್ಲ ಹಿರಿಯರನ್ನ ಕೇಳಿ ಫೈನಲ್ ಮಾಡ್ತಪ್ಪ ಅಂದರು ಅವ್ರು ಅಡ್ಡಾಡತ್ತಾರೆ. ನಮಗೇನು ಹೇಳಿಲ್ಲ ಅವ್ರು. ಅವ್ರು ಚುನಾವಣೆ ಮಾಡ್ರೆ ನಮ್ದು ಇನ್ನೂ ಅದ್ರ ನಮ್ದು ಕ್ಯಾಂಡಿಡೇಟ್ ಬೇರೆನೇ ಆಗ್ತೈತ್ರಿ ಅವ್ರು ನಿಂತ್ರು ಅಂದ್ರೆ.
ಸ್ನೇಹಿತರೆ, ಬೆಳಗಾವಿ ಜಿಲ್ಲಾ ಡಿ ಸಿ ಸಿ ಬ್ಯಾಂಕಿನ ಆಡಳಿತ ಮಂಡಳಿಗೆ ನಡೀತಕ್ಕಂಥ ಚುನಾವಣೆ ಡೇಟ್ ಫಿಕ್ಸ್ ಆಗಿದೆ, ಆದರೆ ನೋಟಿಫಿಕೇಶನ್ ಆಗಿಲ್ಲ. ಆದರೂ ಕೂಡ ಪ್ರಚಾರ ಮಾತ್ರ ಅರಭಾವಿ ಕ್ಷೇತ್ರದ ಶಾಸಕರಾದಂಥ ಬಾಲಚಂದ್ರ jarkiholi ಅವರ ನೇತೃತ್ವದಲ್ಲಿ ಭರ್ಜರಿಯಾಗಿ ಆರಂಭವಾಗಿರುವಂಥದ್ದು. ಸ್ನೇಹಿತರೆ, ಈಗಾಗಲೇ ಬಿ ಎಲ್ ಗ್ರೂಪ್ ಅವರು ಜಿಲ್ಲೆಯ ಎಲ್ಲ ತಾಲೂಕುಗಳನ್ನು ಮುಗಿಸಿ ಕೇವಲ ಚಿಕ್ಕೋಡಿ, ಅಥಣಿ, ಕಾಗವಾಡ ಅಷ್ಟ ತಾಲೂಕನ್ನು ಉಳಿಸಿರುವಂಥದ್ದು. ಉಳಿದ ಎಲ್ಲ ಕಡೆ ಪ್ರಚಾರವನ್ನು ಮುಗಿಸ್ಬಿಟ್ಟಿದ್ದಾರೆ ಸ್ನೇಹಿತರೆ. ಹಾಗೆ ನೋಡಿದ್ರೆ ಸಹಕಾರಿ ತತ್ವದ ಅಡಿಯೊಳಗೆ ಸಾಕಷ್ಟು ಜನ ಬೆಳಗಾವಿ ಜಿಲ್ಲೆಯ ನಾಯಕರು ಅಥವಾ ರಾಜಕೀಯ ಧುರೀಣರು ಸಾಕಷ್ಟು ಕೆಲಸ ಮಾಡಿದಾರೆ, ಸಂಘ ಸಂಸ್ಥೆಗಳನ್ನ ಕಟ್ಟಿದಾರೆ, ಬ್ಯಾಂಕುಗಳನ್ನ ಕಟ್ಟಿದಾರೆ. ಕೆಲವರು ಬ್ಯಾಂಕುಗಳು ಒಳ್ಳೆ ರೀತಿಯಿಂದ ನಡೆದವ, ಕೆಲವು ಬ್ಯಾಂಕುಗಳು ದಿವಾಳಿನೂ ಆಗಿದಾವೆ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಬ್ಯಾಂಕ್ ಅನ್ನೋದು ಒಂದು ದಿವಾಳಿ ಆಯಿತು, ಅಂದ್ರೆ ಆನಂದ ಪುಗಳನ್ನು ಮಾಡಿದ್ರು, ಅದೊಂದು ದಿವಾಳಿ ಆಯಿತು. ಹಾಗೆಯೇ ಇಲ್ಲಿ ಡೈರೆಕ್ಟರ್ ಆಗಿರ್ತಕ್ಕಂಥ ವಿ ಎಸ್ ಆದನವರು ಕಿತ್ತೂರು ಚೆನ್ನಮ್ಮ ದೊಡ್ಡ ಬ್ಯಾಂಕನ್ನು ಕಟ್ಟಿದ್ರು, ಅದು ಕೂಡ ದಿವಾಳಿಯಾಗಿ ಹೋಯಿತು. ಇದನ್ನೆಲ್ಲ ಹೊರತುಪಡಿಸಿದ್ರೆ ಸಾಕಷ್ಟು ಜನ ಕೋಆಪರೇಟಿವ್ ರಂಗದಾಗ ತಮ್ಮ ತಮ್ಮ ಸಹಕಾರಿ ರಂಗದಲ್ಲಿ ಸೇವೆಯನ್ನು ಸಾಕಷ್ಟು ಜನ ಮಾಡಿದ್ದನ್ನು ನಾವು ನೀವೆಲ್ಲ ನೋಡಿದ್ದೀವಿ. ಅವರು ಹಾಕಿಕೊಟ್ಟಂಥ ಬೀಜ ಇವತ್ತು ಮರವಾಗಿ ಈಗ ಫಲ ಕೊಡತೈತೆ ಅಂತ ಹೇಳ್ಬೋದು ಸ್ನೇಹಿತರೆ. ಆದರೆ jarkiholi ಫ್ಯಾಮಿಲಿಗೆ ಮಾತ್ರ ಇಂಥ ಯಾವುದೇ ಕೋಆಪರೇಟಿವ್ ರಂಗದಲ್ಲಿ ಸಂಘ ಸಂಸ್ಥೆಗಳನ್ನು ಕಟ್ಟಿ ಬೆಳೆಸಿದಂಥ ಅನುಭವ ಯಾವೂ ಇಲ್ಲ. ಅವರು ಅವರು ಸುಮಾರು ಇಪ್ಪತ್ತು ಮೂವತ್ತು ವರ್ಷ ಸಾರ್ವಜನಿಕ ಜೀವನದಲ್ಲಿ ಬಂದ ಅವರೇನು ಸಾ ಸಹಕಾರಿ ಹೊಸ ಸಂಸ್ಥೆಗಳನ್ನು ಕಟ್ಟಿ ಬೆಳೆಸಿದ ಉದಾಹರಣೆಯನ್ನು ನೋಡಲಿಕ್ಕೆ ಸಿಗೋದಿಲ್ಲ ಮತ್ತು ಅವ್ರು ಮಾಡೇ ಇಲ್ಲ. ಆದರೆ ಬೇರೆ ಯಾರೋ ಮಹಾನುಭಾವರು ಕಟ್ಟಿದಂಥ ಸಂಘ ಸಂಸ್ಥೆಗಳಲ್ಲಿ ಕೈ ಹಾಕಿ ಅಲುಗಾಡಿಸೋದ್ರಲ್ಲಿ ಮಾತ್ರ ಅವರ ಸಿದ್ಧಹಸ್ತರ ಅನ್ನೋದು ಎಲ್ಲರಿಗೂ ಗೊತ್ತಿರುವಂಥ ಸಾಮಾನ್ಯ ವಿಷಯ ಸ್ನೇಹಿತರೆ. ಅಂದ್ರೆ ನೋಡ್ತಾ ಇರ್ತಾರಲ್ಲ, ಎಲ್ಲ ಜಿಲ್ಲೆಯೊಳಗೆ ಯಾರು ಯಾರು ಸಂಘ ಕಟ್ಟಿದ್ರು, ಸಂಸ್ಥೆ ಕಟ್ಟಿದ್ರು, ಅವ್ರು ಹೆಂಗೆ ನಡೆಸಿದ್ರು, ಇವ್ರು ಹೆಂಗೆ ನಡೆಸಿದ್ರು. ಕೋಆಪ್ರೇಟಿವ್ ರಂಗದಾಗ ಅವ್ರು ಕಟ್ಟಿಲ್ಲ, ಸ್ವಂತ ಫ್ಯಾಕ್ಟ್ರಿಗಳು ಕಟ್ಕೊಂಡು ಸ್ವಂತ ಸಾಕಷ್ಟು ಅವರು ಇಂಡಸ್ಟ್ರಿಗಳು ಮಾಡ್ಕೊಂಡಿದ್ದಾರೆ. ಆ ಮಾತು ಬೇರೆ. ಇವ್ರ ಕೈಯಾಗ ಕೋಆಪ್ರೇಟಿವ್ ಫ್ಯಾಕ್ಟ್ರಿ ಐತಿ, ಬಟ್ ಅದು ಯಾಕೋ ಆಡಳಿತ ಮಂಡಳಿ ಇವ್ರದ್ದೈತಿ, ನಡ್ಸೋರು ಮಾತ್ರ ಉತ್ತಮ ಅರಿಹಂತ ಫ್ಯಾಕ್ಟ್ರಿ ಅವ್ರು ನಡೆಸ್ತಾರಂತ ಸುದ್ದಿ ಕೇಳಲ್ಪಟ್ಟಿದ್ದೀವಿ. ಹಾಗೆ ಸತೀಶ್ jarkiholi ಅವರು ಅವರು ಎರಡು ಫ್ಯಾಕ್ಟ್ರಿ ಆಲ್ರೆಡಿ ಇದಾವೆ, ಮೂರನೇ ಚಾಲೂ ಐತಿ. ಆಮೇಲೆ ಸೌಭಾಗ್ಯ ಲಕ್ಷ್ಮಿ ಅವ್ರದ್ದು ಖಾಸಗಿಯಾಗಿ ಯಾರ್ದು ರಮೇಶ್ jarkiholi ಅವ್ರದ್ದು ಅವರು ಒಂದು ಫ್ಯಾಕ್ಟ್ರಿ ಮಾಡ್ಕೊಂಡಿದ್ರು. ಬಟ್ ಅದು ಎನ್ ಸಿ ಎಲ್ ಟಿ ಒಳಗೆ ಅವ್ರು ದಿವಾಳಿ ಅಂತೇಳಿ ಘೋಷಣೆ ಮಾಡ್ಕೊಂಡಿದ್ದಾರೆ. ಅದಂತ ಬೇರೆ ಕಂಪ್ನಿಗೆ ಕೊಟ್ಟಿರುವಂಥದ್ದು ಸ್ನೇಹಿತರೆ. ಈ ಎಲ್ಲ ಹಿನ್ನೆಲೆಯೊಳಗೆ ಕನ್ಕ್ಲೂಷನ್ ಪಾಯಿಂಟ್ ಏನಂದ್ರೆ, ಕೋಆಪ್ರೇಟಿವ್ದಾಗ jarkiholi ಫ್ಯಾಮಿಲಿಯವರ ಸಾಧನೆ ಅಥವಾ ಅವ್ರದ್ದು ಅವ್ರ ಕಾಂಟ್ರಿಬ್ಯೂಷನ್ ಏನೈತಲ್ಲ, ಆ ಕಾಂಟ್ರಿಬ್ಯೂಷನ್ ಇಲ್ಲ ಅಂತನ ಹೇಳ್ಬೋದು ಸ್ನೇಹಿತರೆ. ಆದರೂ ಕೂಡ ಡಿ ಸಿ ಸಿ ಬ್ಯಾಂಕಿನ ಅಭ್ಯುದಯಕ್ಕೆ, ಡಿ ಸಿ ಸಿ ಬ್ಯಾಂಕಿನ ಅಭಿವೃದ್ಧಿಗೆ ಇನ್ನೂ ಹೆಚ್ಚು ಹೆಚ್ಚು ಬೆಳೆಸೋ ಸಂಬಂಧ ನಾವೆಲ್ಲ ಮಾಡ್ತೀವಿ, ನಮ್ಮ ಕುಟುಂಬ ಅದರಲ್ಲಿ ಹೆಚ್ಚು ಆಸಕ್ತಿ ವಹಿಸಿದೆ ಅಂತ ತಿಳ್ಕೊಂಡು ಓಡಾಡ್ತಾ ಇರೋದನ್ನು ವಿಚಿತ್ರ ಅನಿಸ್ಬೋದು ಸ್ನೇಹಿತರೆ. ಇರಲಿ, ಈ ಚುನಾವಣೆಯೊಳಗೆ ಎಲ್ಲ ಜಿಲ್ಲೆಯ ಎಲ್ಲ ಮುಖಂಡರು ಸೇರಿಕೊಂಡು ನಾವೆಲ್ಲ ಅವಿರೋಧ ಆಯ್ಕೆ ಮಾಡಲಿಕ್ಕೆ ಭಾಳ ಪ್ರಯತ್ನ ಪಡ್ತೀವಿ ಅಂಥೇಳಿ ಅವರ ಮ್ಯಾಗಿನ ಮ್ಯಾಗ ಮ್ಯಾಗಿಂದ ಎಲ್ಲ ಭಾಷಣದಾಗ, ಪಬ್ಲಿಕ್ ಭಾಷಣದಾಗ ಬಾಲಚಂದ್ರ jarkiholi ಅವರು ಹೇಳ್ತಾ ಇರ್ತಾರೆ. ಬಟ್ ಅವ್ರು ಯಾರು ಇಲೆಕ್ಷನ್ ಮಾಡ್ತೀವತ್ತಂದ್ರೆ ಗೆರಿ ಕೊಡೋದು ಗೆರಿ ಕೊರದು ಇಲೆಕ್ಷನ್ ಮಾಡ್ತೀವಿ ಅಂತಲೂ ಹೇಳ್ತಾರೆ. ಅಂದ್ರೆ ಅವ್ರ ವಿರುದ್ಧ ಸದ್ಯದಾಗ ಯಾರೂ ಪೆನಲ್ ಮಾಡುವಂಥ ಯಾರೂ ಧೈರ್ಯ ತೋರ್ಸತ್ತಿಲ್ಲ. ಮತ್ತು ಇವರು ಕೂಡ ಯಾರ್ಯಾರು ಆರಿಸಿ ಬರ್ತಾರೆ ಅವರೆಲ್ಲ ನಮ್ಮವು ಅಂತ ಹೇಳತ್ತಾರೆ. ಸದ್ಯದ ಪರಿಸ್ಥಿತಿ ಒಳಗೆ ನಾವು ಅಬ್ಸರ್ವ್ ಮಾಡಿದಂಗೆ ನೋಡಲ್ಲ, ಈಗ ಎಷ್ಟೇ ಸಲ ಜಿಲ್ಲೆಯ ಎಲ್ಲ ನಾಯಕರು ಕೂಡ್ಕೊಂಡು ನಾವೆಲ್ಲ ಎಲೆಕ್ಷನ್ ಮಾಡತ್ತೀವಿ ಅಂತೇಳಿ ಇವ್ರೇನು ಹೇಳತ್ತಾರೋ, ಅದರಲ್ಲಿ ಆರಂಭದಿಂದ ಲಕ್ಷ್ಮಣ್ ಸವದಿ ಹಜರನೇ ಇಲ್ಲ. ಲಕ್ಷ್ಮಣ್ ಸವದಿ ಅವ್ರದ್ದು ಅಡ್ಡ ಅಡ್ಡ ಗೋಡೆ ಮೇಲೆ ದೀಪ ಇಟ್ಟಂಗೆ ಇತ್ತು. ಇವ್ರ ಕಡೆ ನಾವು ಕೂಡಿ ಮಾಡತ್ತೀವಿ ಅಂತೂ ಹೇಳಂಗಿಲ್ಲ, ವಿರೋಧ ಮಾಡತ್ತೀವಿ ಅಂತ ಹೇಳಂಗಿಲ್ಲ. ಅದು ಅಧಿಕಾರ ಮಾತ್ರ ಅವ್ರಿಗೆ ಬೇಕು. ಯಾಕಂದ್ರೆ ಅವ್ರದ್ದು ಒಂದು ಫ್ಯಾಕ್ಟ್ರಿ ಐತಲ್ಲ, ಅವರು ಅಲ್ಲಿ ಲೋನ್ ತೊಗೋಬೇಕು, ಅವರು ಹಿಂದೆ ಈ ಬ್ಯಾಂಕಿಂದ ಅಧ್ಯಕ್ಷರಾದವ್ರ, ಮತ್ತು ಅಧ್ಯಕ್ಷ ಗಾದಿನ ಒಂದು ಹೋಟ್ಲಿ ಇವರಿಂದನ ಸೋತವ್ರ, ಅವ್ರು ಏನು ವಿಚಾರ ಮಾಡತ್ತಾರನ್ನೋ ಗೊತ್ತಿಲ್ಲ. ಯಾವುದು ಸಹಕಾರಿ ರಂಗದಾಗ ಮತ್ತು ಸಹಕಾರಿ ರಂಗದಾಗ ಇಲೆಕ್ಷನ್ ಮಾಡಿ ಹಣ ಭಾಳ ಲುಕ್ಸಾನ್ ಮಾಡ್ತೀವಿ ಅಂತಾರೋ, ಬರೀ ಲೋನ್ ಕೊಟ್ಟು ರಿಕವರಿ ಮಾಡ್ದನೋ ಬ್ಯಾಂಕಿಗೆ ಲುಕ್ಸಾನ್ ಮಾಡುವಂಥ ವ್ಯಕ್ತಿಗಳು ಅದಾರ. ಅದನ್ನೇ ನಾ ಏನು ಬಾಯ್ ಬಿಟ್ಟು ಹೇಳುವಂತಿಲ್ಲ, ಅದನ್ನು ಅಂಡರ್ಸ್ಟುಡ್ ಅದು. ಸೊ ಈ ಚುನಾವಣೆ ಒಳಗೆ ಈ ಏನು ನಡೆದೈತಲ್ಲ, ಬಾಲಚಂದ್ರ jarkiholi ಅವರು ಇದೇನು ನಡೆಸಿದಾರಲ್ಲ, ಇದರ ಮೇಲ್ನೋಟಕ್ಕೆ ಏನು ಅನ್ಸುತ್ತೆ, ಯಾರೂ ಅದಕ್ಕೆ ಪರ್ಯಾಯ ಯಾರೂ ಇಲ್ಲ. jarkiholi ಬಿಟ್ಟಂಥ ಅಶ್ವಮೇಧ ಕುದುರೆ ಗೆಲ್ತತಿ, ಅವ್ರದ್ದೇ ಜೆಂಡ ಹಸ್ತತಿ ಅನ್ನೋದು ಮೇಲ್ನೋಟಕ್ಕೆ ಕಂಡುಬರುವಂಥ ವಾಸ್ತವ ಸಂಗತಿ ಸ್ನೇಹಿತರೆ. ಆದರೆ ನಾ ಅಬ್ಸರ್ವ್ ಮಾಡಿದಂಗೆ ಎರಡು ಎರಡು ತಾಲೂಕಿನಾಗ ಸ್ವಲ್ಪ ತೀವ್ರ ಪೈಪೋಟಿ ಬರುವಂಗೆ ಕಾಣತೈತಿ. ಯಾವ್ಯಾವ? ಒಂದು ಖಾನಾಪುರ, ಇನ್ನೊಂದು ರಾಮದುರ್ಗ. ಇದೇನು ಖಾನಾಪುರದಾಗ ಅವರ ಕ್ಯಾಂಡಿಡೇಟ್ ಘೋಷಣೆ ಮಾಡಿದ್ದಾರೆ. ಮಾಜಿ ಶಾಸಕರು ಹಾಲಿ ಡೈರೆಕ್ಟರ್ ಆಗಿರ್ತಕ್ಕಂಥ ಅರವಿಂದ್ ಪಾಟೀಲ್ ಅವರು ನಮ್ಮ ಪೆನಲ್ ಪೆನಲ್ ಅಥವಾ ಗುಂಪನ್ರಿ ನೀವು, ಆ ಪೆನಲ್ ಅನ್ನೋ ಕ್ಯಾಂಡಿಡೇಟ್ ಅಂಥೇಳಿ ಅವರು jarkiholi ಘೋಷಣೆ ಮಾಡ್ಯಾರ. ಅಲ್ಲೂ ಪ್ರಚಾರ ಮಾಡಿದ್ದಾರೆ, ಅಲ್ಲಿ ಮುಗ್ದೈತೆ ಅವ್ರ ಪ್ರಚಾರ. ಬಟ್ ಅಲ್ಲಿ ಈಗ ಎಂಟ್ರಿ ಆಗಿರ್ತಕ್ಕಂಥದ್ದು ಚನ್ನರಾಜ್ ಹಟ್ಟಿಹೊಳಿ, ಎಮ್ ಎಲ್ ಸಿ ಆಗಿರ್ತಕ್ಕಂಥ ಚನ್ನರಾಜ್ ಹಟ್ಟಿಹೊಳಿ ಅವರು ಇತ್ತೀಚೆಗೆ ಚಿಕ್ಕ ಹಟ್ಟಿಹೊಳಿಯಿಂದ ಡೈರೆಕ್ಟ್ರಾಗಿ ಆಯ್ಕೆಯಾಗಿರುವಂಥದ್ದು. ಅಂದ್ರೆ ಎಲಿಜಿಬಲ್ ಆದ್ರ ಅಂತ ಅವರು ಚುನಾವಣೆ ಎಲೆಕ್ಷನ್ಗೆ. ಜಿಲ್ಲೆಯಲ್ಲಿ ಕಳೆದು ಹೋಗಿರುವ hebbalkar ಅಂಡ್ ಹಟ್ಟಿಹೊಳಿಯರ ಅಸ್ತಿತ್ವವನ್ನು ಮರು ಸ್ಥಾಪಿಸಬೇಕಾದ್ರೆ ಈ ಚುನಾವಣೆಯೊಳಗೆ ಅವರು ಸ್ಪರ್ಧೆ ಮಾಡಬೇಕು, ಗೆಲ್ಲಬೇಕು. ಅಂದಾಗ ಅವ್ರು ಮರು ಸ್ಥಾಪನೆ ಆಕೈತೆ ಅಂಥೇಳಿ ಬಹುಜನರ ಅಭಿಪ್ರಾಯ. ಯಾಕಂದರೆ ಅವ್ರಿಗೆ ಎಮ್ ಎಲ್ ಸಿ ಇದ್ದಾಗ ಅವ್ರು ಏನು ಕ್ರೇಜ್ ಇತ್ತು, ಅದು ಎಮ್ ಎಲ್ ಎ ಎಲೆಕ್ಷನ್ದಾಗ ಆಗಲಿಲ್ಲ. ಎಂ ಪಿ ಎಲೆಕ್ಷನ್ದಾಗ ಯಾರು ಅವ್ರು ಯಾರು ವಿರುದ್ಧ ಅವರು ಲೀಡರ್ಶಿಪ್ ಅದಾರ ಅಂತೇಳಿ ಜನ ಅವ್ರಿಗೆ ಅಕ್ಸೆಪ್ಟ್ ಮಾಡಿದ್ರು, ಅವ್ರು ಒಪ್ಕೊಂಡಿದ್ರು. ಅವ್ರು ಅವ್ರ ಜೋಡಿನ ಸಂಧಾನ ಆದ ಕೂಡಲೇ ಅವ್ರ ಲೀಡರ್ಶಿಪ್ ಹೋಗಿಬಿಟ್ಟಿತ್ತು. ಬೆಳಗಾವದಲ್ಲಿ ಅಧಿವೇಶನ ನಡೆದಾಗ ಲಾಠಿ ಚಾರ್ಜ್, ಹೋರಾಟಗಾರ ಮೇಲೆ ಲಾಠಿ ಚಾರ್ಜ್ ಏನಾಯ್ತು, ಈ ಲಾಠಿ ಚಾರ್ಜ್ಗೆ ಕಾರಣನ hebbalkar ಅವರು ಅಂತೇಳಿ ಅವ್ರ ಸಮಾಜ ಭಾವಿಸಿ ಅವರಿಂದ ದೂರವಿರುವಂಥದ್ದು ಸ್ನೇಹಿತರೆ. ಈ ಎಲ್ಲ ಹಿನ್ನೆಲೆಯೊಳಗೆ ಅವರು ಸ್ಟೇಟಸ್ ಸ್ವಲ್ಪ ಕಡಿಮೆ ಆಗೈತೆ. ಆ ಸ್ಟೇಟಸ್ ಮತ್ತೆ ಹೊಳ್ಳಿ ರೀಗೇನು ಮಾಡ್ಬೇಕಂದ್ರೆ ಅವ್ರು ಈ ಚುನಾವಣೆಯೊಳಗೆ ಸ್ಪರ್ಧೆ ಮಾಡಬೇಕು, ಗೆಲ್ಲಬೇಕು. ಈಗಾಗಲೇ ಬಿ ಎಲ್ ಟೀಮ್ ಏನು ಹೇಳ್ತೈತೆ ಅಂದ್ರೆ, ನಾವು ಉಡುಗೊರೆ ಕೊಡೋ ರೂಪದಲ್ಲಿ, ಉಡಿ ತುಂಬೋ ರೂಪದಲ್ಲಿ, ಮೊನ್ನೆ ಅವರು ಗೋಕಾಕದಲ್ಲಿ ನಡೆದಂಥ ಜಾತ್ರೆ ಸಂದರ್ಭದಲ್ಲಿ ಅವರು ಮೂಡ್ಲಿಗಿ ಮತ್ತು ತಾಲೂಕಿನ ಪಿ ಕೆ ಪಿ ಎಸ್ದ ಸದಸ್ಯರನ್ನು ಉದ್ದೇಶಿಸಿ ಮಾತನಾಡಕತ್ತಿದ್ರು. ಅವಾಗ ಹೇಳಿದ್ರು, ಉಡಿ ತುಂಬು, ನಾವು ಉಡಿ ತುಂಬ್ತೀವಿ, ಇದು ಒಂದು ಸಾರಿ ಇಲ್ಲ ಮೂರು ಕಂತು ಮಾಡ್ತೀವಿ ಅಂತ ಏನೇನೋ ಅಂದಿದ್ರು ಅವರು. ಹೊರಗಡೆ ಸುದ್ದಿ ಹರುವ ಹಡ್ದ ಹರಿದಾಡುವಂಥದ್ದು ಸ್ನೇಹಿತರೆ. ಯಾಕಂದ್ರೆ ಯಾರು ಅಧಿಕೃತವಾಗಿ ನಾವು ಕೊಟ್ಟಾರೋ ಕೊಟ್ಟಾರೋ ಅಂತ ಇಲೆಕ್ಷನ್ದಾಗ ಯಾರು ಕೊಟ್ಟದ್ದು ಯಾರು ಹೇಳ್ತಾರೆ? ಎಲ್ಲ ಗೌರ್ಮೆಂಟದ ಲಿಮಿಟೇ ಬೇರೆ ಇರ್ತೈತೆ, ಇವ್ರು ಖರ್ಚು ಮಾಡೋದು ಬೇರೆ ಇರ್ತೈತಲ್ಲ, ಅದು ನಿಮಗೂ ಗೊತ್ತಿರುವಂಥದ್ದು, ಏನು ಹೊಸದೇನು ಹೇಳ್ಬೇಕಾಗಿಲ್ಲ. ಹಂಗೆ ಖಾನಾಪುರದಾಗ ಅಲ್ಲಿ ಇಡೀ ಎಲ್ಲೆಲ್ಲಿ ಇವರೇನು ಫಂಕ್ಷನ್ ಮಾಡಿದರು, ಎಲ್ಲೆಲ್ಲಿ ಪಿ ಕೆ ಪಿ ಎಸ್ ಮಾಡಿದರು, ಅಲ್ಲೆಲ್ಲ ಅವರು ಒಂದೊಂದು ಪಿ ಕೆ ಪಿ ಎಸ್ಗೆ ಎರಡು ಲಕ್ಷ ಕೊಡ್ತೀವಿ ಅಂತೇಳಿ ಆಶ್ವಾಸನೆ ನೀಡಿದಾರೆ ಅಂಥೇಳಿ ಬಲ್ಲ ಮೂಲಗಳ ಮಾಹಿತಿ. ಅದಕ್ಕೆ ಚನ್ನರಾಜ್ ಹಟ್ಟಿಹೊಳಿಯವರು ಒಂದೊಂದು ಪಿ ಕೆ ಪಿ ಎಸ್ಗೆ ಇಪ್ಪತ್ತು ಲಕ್ಷ ಕೊಡುವ ತಯಾರಿ ನಡೆಸ್ಯಾರ ಅಂತೇಳಿ ಸುದ್ದಿ. ಈಗಾಗಲೇ ಅವರೆಲ್ಲ ಸಪ್ರೇಟಾಗಿ ಒಬ್ಬೊಬ್ಬರು ಹೋಗಿ ಎಲ್ಲ ತಯಾರಿ ಮಾಡತ್ತಾರಂತ. ಮರಾಠಿ ಬೆಲ್ಟ್ನಾಗ ಅಷ್ಟು ದುಡ್ಡು ಅಂದ್ರೆ ಭಾಳ ದೊಡ್ಡದಲ್ಲ ರೀ. ಪಿ ಕೆ ಪಿ ಎಸ್ಗೆ ಲಾಭ ಅಷ್ಟು ಬರೋಂಗಿಲ್ಲ. ಪಿ ಅವರು ಒಂದೊಂದು ಪಿ ಕೆ ಪಿ ಎಸ್ಗೆ ಅಷ್ಟು ಕೊಡ್ತಾರಂದ್ರೆ ಎಲ್ಲ ಸದಸ್ಯರು ಡೈರೆಕ್ಟ್ ಹಂಚ್ಕೋತಾರೋ, ಹತ್ತು ಹದಿನೈದು ಮಂದಿ ಇರ್ತಾರೋ, ಚಲೋದಂಗೆ ಹಚ್ಕೋತಾರೋ, ಒಂದೊಂದು ಲಕ್ಷ ಬರುತ್ತಲ್ರಿ. ಆ ಕಡೆ ಆ ಕಡೆ ಮನವೊಲಿಸ್ಬೋದು. ಆ ತಯಾರಿಯಲ್ಲಿ ಅವ್ರು ಇರುವಂಥದ್ದು. ಯಾಕಂದರೆ ಏನು ಹಿಂದಿಂದ ಒಂದು ಅನುಭವ ಐತಲ್ಲ, ಯಾಕಂದ್ರೆ ಈ ಹಿಂದೆ ಅವರು ಎಮ್ ಎಲ್ ಸಿ ಚುನಾವಣೆ ನಿಂತಾಗ ಲಖನ್ jarkiholi ಅವರು ಎಮ್ ಎಲ್ ಸಿ ಚುನಾವಣೆ ನಿಂತಿದ್ರು. ಅವಾಗ ಅವ್ರ ಓಟಿಗೆ ಮೂವತ್ತು ಸಾವಿರ ಕೊಟ್ಟಿದ್ರು, ಇವರು ಒಮ್ಮೆಲೆ ಐವತ್ತ ಎರಡು ಸಾವಿರ ಅಂತೇಳಿ ರೇಟ್ ಹಾಯ್ ಮಾಡಿಬಿಟ್ಟಿದ್ರು. ಅದೊಂಥರ ಹಾಯ್ ಮಾಡಿ ಗೆದ್ದು ತೋರಿಸಿದ್ರು. ಬಟ್ ಆ ನಂತರ ನಡೆದ ಘಟನಾವಳಿಗಳಲ್ಲಿ ಎಂ ಪಿ ಚುನಾವಣೆಯಲ್ಲಿ ಆಗಲಿ, ಎಮ್ ಎಲ್ ಎ ಚುನಾವಣೆಯಲ್ಲಾಗಲಿ ಹೊಂದಾಣಿಕೆ ಮಾಡಿದ್ದನ್ನು ಅವರ ಲೀಡರ್ಶಿಪ್ ಸ್ವಲ್ಪ ಕಮ್ಮಿ ಆಗುವಂಗೆ ಮಾಡಿತ್ತು ಅಂಥೇಳಿ ಬಹುಜನರ ಅಭಿಪ್ರಾಯ ಸ್ನೇಹಿತರೆ. ಈಗ ಆ ಒಂದು ರಿಸಲ್ಟ ಈ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯೊಳಗೆ ರಿಪೀಟ್ ಆಗ್ಬೋದೇನಾ ಅನ್ನೋ ಕುತೂಹಲ ಜನರಿಗಿರುವಂಥದ್ದು ಸ್ನೇಹಿತರೆ. ಇನ್ನು ರಾಮದುರ್ಗ ತಾಲೂಕಿನ ಬಗ್ಗೆ ಹೇಳೋದಾದರೆ, ರಾಮದುರ್ಗ ತಾಲೂಕಿಂದ ನಾಲ್ಕು ಬಾರಿ ಡೈರೆಕ್ಟಾಗಿ ಗೆದ್ದು ಬಂದಂಥವರು ಶ್ರೀಕಾಂತ್ ಧವನ್ ಅವರು ನಾಲ್ಕು ಬಾರಿ ಗೆದ್ದಿದ್ದಾರೆ. ಅಲ್ಲಿ ಸೊಸೈಟಿ ಇರೋದು ಮೂವತ್ತೇಳು ಸೊಸೈಟಿ, ಮೂವತ್ತೇಳು ಅಷ್ಟು. ಅತಿ ಹೆಚ್ಚು ಸೊಸೈಟಿ ಇರೋದು ರಾಯಬಾಗದಲ್ಲಿ, ಎರಡುನೂರಕ್ಕಿಂತ ಜಾಸ್ತಿ ಇದಾವೆ ಅಲ್ಲಿ. ಅಲ್ಲಿ ಮೂವತ್ತೇಳು ಸೊಸೈಟಿ. ನಾಲ್ಕು ಬಾರಿ ಅವರಲ್ಲಿ ಗೆದ್ದು ಬಂದಿರುವಂಥದ್ದು. ಈ ನಾಲ್ಕು ಬಾರಿ ಗೆದ್ದಿದ್ರು ಕೂಡ ಮಾಜಿ ಶಾಸಕರಾಗಿರ್ತಕ್ಕಂಥ ಮಹದೇವಪ್ಪ ಯಾದವಾಡ್ ಮತ್ತು ಅವರ ಸಹೋದರ ಮಲ್ಲಣ್ಣ ಯಾದವಾಡ್ ಅವರ ಬೆಂಬಲದಿಂದ ಇವರು ಗೆದ್ದು ಬಂದಿದ್ರು ಅಂಥೇಳಿ ಆ ಕ್ಷೇತ್ರದಾಗ ಹೇಳ್ತಾರೆ ಅವರು. ಎಲ್ಲ ಪಿ ಕೆ ಪಿ ಎಸ್ದವರು, ಎಲ್ಲ ಜನರು ಹೇಳುವಂಥದ್ದು ಸ್ನೇಹಿತರೆ. ಈಗೇನಾಗಿತ್ತಪ್ಪ ಅಂದ್ರೆ, ಇದನ್ನು ಕಳೆದ ಇಪ್ಪತ್ತು ವರ್ಷಗಳಿಂದ ನಾವು ಧವನ್ ಅವ್ರನ್ನ ಸಪೋರ್ಟ್ ಮಾಡಿ ಗೆಲ್ಲಿಸಿದ್ವಿ, ಈ ಸಾರಿ ಮಾತ್ರ ನಾವೇ ನಿಂದಿರ್ತೀವಿ ಅಂಥೇಳಿ ಅನ್ನುವಂಥ ಸುದ್ದಿಯನ್ನು ಮಲ್ಲಣ್ಣ ಯಾದವಾಡವರು ತಮ್ಮ ಆಪ್ತರ ಮುಂದೆ ಹೇಳಿಕೊಂಡಿರುವಂಥದ್ದು ಸ್ನೇಹಿತರೆ. ಹೇಳ್ಕೊಂಡಿದ್ದಾರೆ ಅವರೆಲ್ಲ, ಎಷ್ಟು ವರ್ಷ ನಾವು ಸಪೋರ್ಟ್ ಮಾಡ್ಕೊತ ಬಂದಿದ್ವಿ, ಈ ಸಲ ನಾವು ಒಟ್ಟು ನಿಂತು ನೋಡ್ತೀವಿ, ನಾವು ಒಟ್ಟು ಜನ ಸೇವೆ ಮಾಡೋಕೆ ಮುಂದಾಗ್ತೀವಿ ಅಂಥೇಳಿ ಮಲ್ಲಣ್ಣ ಯಾದವಾಡ ಅವರು ಹೇಳಿದ್ದನ್ನು ಜನರು ಖಚಿತಪಡಿಸಿರುವಂಥದ್ದು ಸ್ನೇಹಿತರೆ. ಕಾರಣ ಏನಪ್ಪ ಅಂದ್ರೆ, ಎರಡು ಸಾವಿರದ ಇಪ್ಪತ್ತ್ಮೂರಾಗ ವಿಧಾನಸಭಾ ಚುನಾವಣೆ ಆಯ್ತಲ್ಲ, ಆವಾಗ ಇವರು ಹಾಲಿ ಶಾಸಕರಾಗಿದ್ದರು ಕೂಡ ಇವ್ರಿಗೆ bjp ಪಕ್ಷದ ಟಿಕೆಟ ಇವ್ರು ಸಿಗಲಿಲ್ಲ. ಈಗ ಸಿಗದೆ ಯಾರಿಗೆ ಕೊಡ್ತಂದ್ರೆ ಚಿಕ್ಕ ರೇವಣ್ಣ ಅವ್ರಿಗೆ bjp ಟಿಕೆಟ್ ಸಿಕ್ತು. ಅದು ಎರಡದಿಂದ ಕಾಂಗ್ರೆಸ್ದಾಗಿದ್ದರು, ಎರಡ bjp ಬಂದು ಎರಡದಿಂದಾಗ ಅವ್ರಿಗೆ ಟಿಕೆಟ್ ಸಿಕ್ತು. ಈ ಟಿಕೆಟ್ ಸಿಗುವಂಥ ಕೆಲಸನ ಯಾರು ಮಾಡ್ರಿ ಅಂದ್ರೆ, ಇವ್ರಿಗೆ ಮಾದೇವಪ್ಪ ಯಾದವಾಡ ಅವ್ರ ಟಿಕೆಟ್ ತಪ್ಪಿಸಿ ಚಿಕ್ಕ ರೇವಣ್ಣ ಅವ್ರ ಟಿಕೆಟ್ ಕೊಡಿಸುವ ಪ್ರಕ್ರಿಯೆ ಏನೈತೆ, ಈ ಪ್ರಕ್ರಿಯೆ ಒಳಗೆ ಗೋಕಾಕದ ರಮೇಶ್ jarkiholi ಅವರು ಮುಖ್ಯ ಪಾತ್ರ ವಹಿಸಿದ್ರು ಅಂಥೇಳಿ ಹೇಳುವಂಥದ್ದು ಸ್ನೇಹಿತರೆ. ಈ ಟಿಕೆಟ್ ಪರಭಾರಿ ಒಳಗೆ ಕೊಡಿಸೋದ್ರಾಗ ಏನೇನೋ ಆತಂತ ಅವ್ರು ಹೇಳ್ತಾರೆ, ಅದಕ್ಕೆಲ್ಲ ಸಾಕ್ಷ್ಯಾಧಾರಗಳಿರಂಗಿಲ್ಲ, ಆಫ್ the record ಅವು ಅಂತ ಹೇಳ್ತಾರೆ. ಆ ಒಂದು ನೋವು ಕೂಡ ಯಾದವಾಡ ಕುಟುಂಬಕ್ಕಿರುವಂಥದ್ದು. jarkiholi ಅವರು ನಮ್ಮ ರಾಜಕೀಯ ರಾಜಕಾರಣದ ಬುಡಕನ ಕೈ ಹಾಕಿ ಬಿಟ್ರಲ್ಲ, ನಮ್ಮನ್ನು ಒಂಥರ ರಾಜಕೀಯವಾಗಿ ಮುಗಿಸಿದ್ರಲ್ಲ ಅನ್ನೋ ಅನ್ನೋ ನೋವು ಕೂಡ ಆ ಕುಟುಂಬಕ್ಕೆ ಇರುವಂಥದ್ದು. ಇದಕ್ಕಿಂತ ಮೊದಲು ಏನಾಗಿತ್ತಂದ್ರೆ, ರಾಮದುರ್ಗ ತಾಲೂಕಿನ ಊದ್ಪುಡಿ ಒಳಗೆ ಒಂದು ಶಿವಸಾಗರ ಒಂದು ಫ್ಯಾಕ್ಟ್ರಿ ಇತ್ತು. ಆ ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ನಡೆಸೋ ವಿಷಯದಾಗ ಯಾದವಾಡ ಬ್ರದರ್ಸ್ ನಮಗೆ ಕೊಡ್ರತ್ತಂದ್ರತ್ತ jarkiholi ಅವ್ರು ಉತ್ತಮ್ ಪಾಟೀಲ್ ನೇತೃತ್ವದ ಅರಿಹಂತ ಸಂಸ್ಥೆಗೆ ಕೊಟ್ರಂತ ಇದು ಒಂದು ಅಸಮಾಧಾನ ಇತ್ತಲ್ಲೆಲ್ಲ. ಈ ಫ್ಯಾಕ್ಟ್ರಿ ವಿಷಯದಲ್ಲಾಗಲಿ ಟಿಕೆಟ್ ವಿಷಯದಾಗಲಿ ನಮ್ಗೆ ಅನ್ಯಾಯ ಆಗೈತೆ ಅಂತ ತಿಳ್ಕೊಂಡಂಥ ಯಾದವಾಡ ಬ್ರದರ್ಸರು ಈಗ ಚುನಾವಣೆಗೆ ನಿಂದಿರು ತಯಾರೊಳಗೆ ರೆಡಿ ಆಗ್ಯಾರು ಅಂತ ಹೇಳುವಂಥದ್ದು ಸ್ನೇಹಿತರೆ. ಅವರ ರಾಜಕೀಯ ಬುಡಕನ jarkiholi ಅವರು ಬುಡಕ್ಕೆ ಕೊಡಲಿ ಏಟು ಕೊಟ್ಟ ಅವ್ರನ್ನ ಕತ್ತರಿಸಿರು ಅಂಥೇಳಿ ಆರೋಪ ಜಿ ಕಂಪನಿ ಮೇಲೆ ಇರುವಂಥದ್ದು. ಅದಕ್ಕಾಗಿ ಅವ್ರ ಕಾರ್ಯಕರ್ತರು, ಯಾದವಾಡ ಅವರ ಕಾರ್ಯಕರ್ತರು ಏನು ಮಾಡ್ಯಾರ ಅಂದ್ರೆ, ನೀವು ಈ ಸಲ ಎಲೆಕ್ಷನ್ ನಿಂದ್ರಿ ಅಂತ ಹೇಳ್ಯಾರ ಅಂಥೇಳಿ ನಮಗೆ ಬಂದ ಸುದ್ದಿ.
ಕಾರ್ಯಕರ್ತರು ಇದ್ದವರು ಯಾದವಾಡ ಬ್ರದರ್ಸ್ಗೆ ದವಣ್ಗೆ ಯಾಕೆ ನಿಲ್ಲಿಸ್ತೀರಿ, ಅವ್ರಿಗೆ ಯಾಕೆ ಸಪೋರ್ಟ್ ಮಾಡ್ತೀರಿ, ನೀವೇ ನಿಂದ್ರಿ, ನೀವೇ ಗೆಲ್ತೀರಿ ಅಂತೇಳಿ ಹೇಳಿದಾರ ಅಂತ ಅನ್ನುವಂಥ ಸುದ್ದಿ ನಮಗೆ ಬಂದಿರುವಂಥದ್ದು ಸ್ನೇಹಿತರೆ. ಯಾಕಂದ್ರೆ ದವಣ್ಣವರು ನಾಲ್ಕು ಅವಧಿ ಒಳಗೆ ಡೈರೆಕ್ಟರ್ ಆದರೂ ಈಗಲೇ ಹೆಸರು ಕೆಡಿಸ್ಕೊಂಡಾರ, ಅವ್ರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಉಳಿದಿಲ್ಲ. ಸ್ವಂತ ಊರ ಅಂತ ಕಡ್ಕೊಳ್ದಾಗ ಅವ್ರನ್ನ ಡೈರೆಕ್ಟರ್ ಮಾಡೋಕ್ಕೆ ಕೊಟ್ಟಿಲ್ಲ. ಅವರು ಅಲ್ಲಿ ಡೈರೆಕ್ಟರ್ ಆಗದ ಬೇರೆ ಕುಳ್ಳೂರನ್ನು ಊರಿಗೆ ಹೋಗಿ ಬೇರೆ ಊರಿಗೆ ಹೋಗಿ ಅಲ್ಲಿ ಡೈರೆಕ್ಟ್ರಾಗಿ ಬಂದಿರುವಂಥದ್ದು. ಸೊ ಈ ಸಲ ನೀವೇ ನಿಂದ್ರಿ ಅಂತೇಳಿ ಮಲ್ಲಪ್ಪ ಇದು ಮಲ್ಲಣ್ಣ ಯಾದವಾಡ ಅವ್ರಿಗೆ ಅವ್ರ ಕಾರ್ಯಕರ್ತರು ಹೇಳ್ಯಾರ ಅಂತೇಳಿ ನಮಗೆ ಬಂದಿರುವಂಥ ಸುದ್ದಿ ಸ್ನೇಹಿತರೆ. ಅದು ಈಗ ಭಟ್ಕೂರು ರಾಮದುರ್ಗದ ಭಟ್ಕೂರ್ಕಿಂದ ಮಲ್ಲಣ್ಣ ಯಾದವಾಡ ಅವರು ಡೈರೆಕ್ಟರ್ ಆಗಿದ್ದಾರೆ. ಹಂಗೆ ಇವತ್ತಿನ ಶಾಸಕರಾಗಿರ್ತಕ್ಕಂಥ ಅಶೋಕ್ ಪಟ್ಟಣ ಅವರು ಕಮಕೇರಿಯಿಂದ ಡೈರೆಕ್ಟರಾಗಿ ಬಂದಿರುವಂಥದ್ದು ಸ್ನೇಹಿತರೆ. ಶ್ರೀಕಾಂತ್ ಅವನವರು ಕಳೆದ ಇಪ್ಪತ್ತು ವರ್ಷಗಳಿಂದ ಏನು ಅಧಿಕಾರದಾಗಿದ್ರ, ಡೈರೆಕ್ಟರ್ ಆಗಿದ್ರಲ್ಲ, ಯಾವುದೇ ಹೊಸ ಸೊಸೈಟಿಗಳನ್ನ ಮಾಡುವಂಥ ಅವರು ಇಡೀ ಇಪ್ಪತ್ತು ವರ್ಷ ಅವಧಿ ಒಳಗೆ ಒಂದು ಐದಾರು ಸೊಸೈಟಿ ಮಾಡಿದ್ರಂತ. ಅದೆಲ್ಲ ಕೂಡಿಸಿ ಈಗ ಮೂವತ್ತೇಳು ಆಗೈತೆ. ಬೇರೆ ಸೊಸೈಟಿ ಮಾಡೋಕ್ಕೆ ಭಾಳ ಟ್ರೈ ಮಾಡಿದ್ರು, ಅವ್ರಿಗೆ ಸಹಕಾರ ಕೊಡಲಿಲ್ಲಂತ, ಅವ್ರು ಡಿ ಸಿ ಸಿ ಬ್ಯಾಂಕನ್ನು ಸೇರ್ ಕೊಡಿಸ್ಲಿಲ್ಲ ಅಂತ. ಸುಮಾರು ಇಪ್ಪತ್ತೈದು ಸೊಸೈಟಿ ರೆಡಿ ಇದ್ದು ಅಂತ ಸೇರ್ ಕೊಡಿಸೋದಟ್ಟ ಐತಂತ ಇವರು ದವಣ್ಣವರು ಕೊಡಿಸ್ಲಿಲ್ಲ ಅಂತ. ಅದು ಕೂಡ ರೈತರಿಗೆ ಅವ್ರ ಮೇಲೆ ಇರುವಂಥ ಸಿಟ್ಟು. ಯಾಕಂದರೆ ಹೋಟ್ ಕಮ್ಮಿ ಇರ್ತಾವಲ್ಲ ಈಗ, ಅವ್ರಿಗಾಗಿ ಅವ್ರನ್ನೆಲ್ಲ ಹೈಜಾಕ್ ಮಾಡ್ಕೋಬೋದು, ಅವ್ರು ರೊಕ್ಕ ಕೊಟ್ಟು ಎಬ್ಬಿಸ್ಬೋದು ಅಂತೇಳಿ ದವಣ್ಣವ್ರ ಸ್ಕೆಚ್. ಆಮೇಲೆ ಯಾಕೆ ದವಣ್ಣವ್ರಿಗೆ ಬಾಲಚಂದ್ರ jarkiholi ಅವ್ರ ಗುಂಪಿನಲ್ಲಿರುವಂಥದ್ದು ಸ್ನೇಹಿತರೆ. ಸೊ ತಮ್ಮ ನಾಲ್ಕು ಅವಧಿ ನಾಲ್ಕು ಅವಧಿ ಒಳಗೆ ಗೆಲ್ಲಲಿಕ್ಕೆ ಹಿಂದಕ್ಕೊಮ್ಮೆ ಡಿ ಸಿ ಸಿ ಬ್ಯಾಂಕಿನ ಉಪಾಧ್ಯಕ್ಷರಾಗಿ ಆಗಿರ್ತಕ್ಕಂಥ ಬೆಳವಣಿಗೆಯವರು ಸ್ಪರ್ಧೆ ಮಾಡಿದರು, ಅವ್ರ ವಿರುದ್ಧ ದವಣ್ಣವರು ಗೆಲ್ಲಿಸಿದ್ರು ಮಲ್ಲಣ್ಣ ಯಾದವಾಡವರು. ಈ ಎಲ್ಲ ಗೆಲ್ಲಿಸಿದ್ರು ಕೂಡ ಅವರ ಪಾತ್ರದ ಬಗ್ಗೆ, ಅವರ ಕೊಡುಗೆ ಬಗ್ಗೆ, ಅವರ ಬೆಂಬಲದ ಬಗ್ಗೆ ಎಲ್ಲೂ ಮಾತಾಡ್ತಾ ಇರಲಿಲ್ಲ ಅಂತ. ಈ ಸಣ್ಣದಾಗ ಅವ್ರನ್ನ ಹೋಗಿ ಭೇಟಿ ಸಹಿತ ಆಗಿರಲಿಲ್ಲ ಅಂತ. ಈ ಮೊನ್ನೆ ಎಲೆಕ್ಷನ್ ಏನು ಬಂದೈತಿ ಅನ್ನುವಾಗ ಯಾದವಾಡ ಅವ್ರನ್ನ ಭೇಟಿನೂ ಆಗಿರಲಿಲ್ಲ ಅಂತ. ಅದೇ ಕಾಲಕ್ಕೆ ಮಲ್ಲಣ್ಣ ಯಾದವಾಡವರು ಈ ಕಾರಣಗಳ ಮತ್ತು ಬೇರೆ ಬೇರೆ ಕಾರಣಗಳು ಎಲ್ಲ ಕೂಡಿಸಿ ಈ ಸಲ ನಾನಾ ಚುನಾವಣೆಗೆ ನಿಂದಿರ್ತೀನಿ ಅಂಥೇಳಿ ಹೇಳಿದ್ದಾರೆ ಅಂತ ಹೇಳುವಂಥದ್ದು ಸ್ನೇಹಿತರೆ. ಈಗ ಒಂದು ತಿಂಗಳಿಂದ ರಾಮದುರ್ಗದಾಗ ಪಿ ಕೆ ಪಿ ಎಸ್ ಸದಸ್ಯರದ ಒಂದು ಮೀಟಿಂಗ್ ಮಾಡ್ರಿ. ಯಾರು? ಬಾಲಚಂದ್ರ jarkiholi ಮತ್ತು ಅವ್ರ ಟೀಮ್. ಮುಂದಿನ ಎಲೆಕ್ಷನ್ ಹೆಂಗೆ ಮಾಡಬೇಕು, ಏನು ಮಾಡಬೇಕು, ಧವನ್ ಅವರೆಲ್ಲ ಇದ್ರಲ್ಲ, ಧವನ್ ಧವನ್ ಅವರು ಇವರು ಕ್ಯಾಂಪಿನಾಗ ಸೇ ಸೇರಿದ್ರು. ಆ ಮೀಟಿಂಗ್ ಮುಗಿದ ಕೂಡಲೇ ಬಿ ಎಲ್ ಅವರು ಮಾಜಿ ಶಾಸಕರಾಗಿರ್ತಕ್ಕಂಥ ಮಹದೇವಪ್ಪ ಯಾದವಾಡ ಅವ್ರ ಮನೆಗೆ ಹೋಗಿದ್ದಾರೆ. ಮನೆಗೆ ಹೋಗಿ ಚರ್ಚೆ ಮಾಡಿದ್ರು. ಅಲ್ಲಿ ಏನು ಮಾಡ್ರು ಗೊತ್ತಾಗಲಿಲ್ಲ ನಮಗೆ. ಏನು ಅವ್ರವ್ರಿಗೆ ಚರ್ಚೆ ನಡೀತು, ಏನು ಅಸಮಾಧಾನ ಹೊರಹೊಮ್ಮಿತು, ಏನು ಗೊತ್ತಾಗಲಿಲ್ಲ. ಅದಾದ ನಂತರನೂ ಕೂಡ ಸ್ಟಿಕ್ಔಟ್ ಆಗಿ ನಿಂತರು ಮಲ್ಲಣ್ಣ ಯಾದವಾಡವರು. ನಾನು ಸ್ಪರ್ಧೆ ಮಾಡ್ತೀನಿ, ನನ್ನ ಓಟ್ ಒಂದೇ ಬೀಳುವ ತನಕ ನಾನು ನಿಂದಿರ್ತೇನೆ ಅಂಥೇಳಿ ಘೋಷಣೆ ಮಾಡಿರುವಂಥದ್ದು ಸ್ನೇಹಿತರೆ. ಅದೇ ಕಾರಣಕ್ಕಾಗಿ ಏನು ಹೇಳಿದಾರೆ ಅಂದ್ರೆ, ನಿನ್ನೆ ನಡೆದಂಥ ನಿಪ್ಪಾಣಿಯಲ್ಲಿ ನಡೆದಂಥ ಪಿ ಕೆ ಪಿ ಎಸ್ ಸದಸ್ಯರ ಮೀಟಿಂಗ್ನಲ್ಲಿ ಮೀಟಿಂಗ್ ಆದ ನಂತರ ಪ್ರೆಸ್ ಮೀಟ್ ಮಾಡಿದಂಥ ಬಾಲಚಂದ್ರ jarkiholi ಅವರು ಎಲ್ಲ ಕ್ಷೇತ್ರದಲ್ಲಿ ನಮ್ಮ ನಮ್ಮ ಕ್ಯಾಂಡಿಡೇಟ್ನ ಘೋಷಣೆ ಕೆಲವು ಕಡೆ ಘೋಷಣೆ ಮಾಡಿದ್ದೀವಿ, ಕೆಲವು ಕಡೆ ಘೋಷಣೆ ಮಾಡಿಲ್ಲ. ರಾಮ ರಾಮದುರ್ಗದಾಗೂ ನಾವು ಘೋಷಣೆ ಮಾಡಿಲ್ಲ. ಆ
ಸರಿ, ಹಾಂ, ಇಲ್ಲ, ಅವರು ಅದಿಂದ ಇದ್ದಾರೆ, ನಮ್ಮ ಹೆಸರು ಹೇಳಿ ಓಡಾಡತ್ತಾರ ಅವ್ರಿ. ಖರೆ ನಾವು ಅವ್ರಿಗೆ ನಿಲ್ಲ ಅಂತ ಹೇಳಿಲ್ರಿ. ನಾವು ರಾಮದೂರ್ ಕ್ಯಾಂಡಿಡೇಟ್ ಯಾರಿಗೂ ಫೈನಲ್ ಮಾಡಿಲ್ಲ. ಆದರೂ ಮಲ್ಲಣ್ಣ ಯಾದವಾಡ ನಮ್ಮ ಹೆಸರು ಹೇಳ್ಕೊಂಡು ಅವ್ರು ಅಡ್ಡಾಡತ್ತಾರೆ. ನಾವು ಯಾರಿಗೂ ಇಲ್ಲ, ಇನ್ನೂ ಎಲ್ಲ ಹಿರಿಯರನ್ನ ಕೇಳಿ ಫೈನಲ್ ಮಾಡ್ತಪ್ಪ ಅಂದರು ಅವ್ರು ಅಡ್ಡಾಡತ್ತಾರೆ. ನಮಗೇನು ಹೇಳಿಲ್ಲ ಅವ್ರು. ಅವ್ರು ಚುನಾವಣೆ ಮಾಡ್ರೆ ನಮ್ದು ಇನ್ನೂ ಅದ್ರ ನಮ್ದು ಕ್ಯಾಂಡಿಡೇಟ್ ಬೇರೆನೇ ಆಗ್ತೈತ್ರಿ ಅವ್ರು ನಿಂತ್ರು ಅಂದ್ರೆ.
ಆದ್ರೆ ನಾವ ನಿಂದಿರ್ತೀವಿ ಮಲ್ಲಣ್ಣ ಯಾದವಾಡ ಅವರು ಹೇಳತ್ತಾರಂತ, ಅದಕ್ಕೆ ಅವರು ನನ್ನ ಹೆಸರು ಹೇಳ್ಕೊಂಡು ಪ್ರಚಾರ ಮಾಡತ್ತಾರಂತ. ಅದಕ್ಕಾಗಿ ನಮ್ದೇನು ಬೆಂಬಲ, ನಮ್ಮ ಕ್ಯಾಂಡಿಡೇಟ್ ಅವ್ರೇನಲ್ಲ, ಮಲ್ಲಣ್ಣ ಯಾದವಾಡ ನಮ್ಮ ಕ್ಯಾಂಡಿಡೇಟ್ ಅಲ್ಲ ಅಂತ ಹೇಳಿದ್ರು. ಹಂಗಂಥೇಳಿ ಶ್ರೀಕಾಂತ್ ಧವನ್ ನಮ್ಮ ಕ್ಯಾಂಡಿಡೇಟ್ ಅಂತೂ ಹೇಳಿಲ್ಲ ಅವರು. ಯಾರನ್ನ ಕ್ಯಾಂಡಿಡೇಟ್ ಮಾಡ್ತಾರೋ ಗೊತ್ತಿಲ್ಲ. ಮೊದಲ ಅವರವರು ಪಕ್ಷಾತೀತವಾಗಿ ಈ ಬ್ಯಾಂಕಿನ ಚುನಾವಣೆ ಮಾಡತ್ತೀವಿ ಅಂತಲೇ ಹೇಳ್ತಾ ಇರುವಂಥ ಸಮಯದೊಳಗೆ ಹಾಲಿ ಸಚಿವರಾಗಿರ್ತಕ್ಕಂಥ ಸತೀಶ್ jarkiholi ಅವರಿಗೆ ಜಿಲ್ಲಾ ಅಧಿಕಾರಿಗಳನ್ನು ಟ್ರಾನ್ಸ್ಫರ್ ಮಾಡ್ಕೊಂಡು ಬರುವ ವಿಷಯದಲ್ಲಿ ಮೇಲಿನ ಮೇಲೆ ಟಕ್ಕರ್ ಕೊಡ್ತಾ ಇರುವಂಥ ಶಾಸಕರಾಗಿರ್ತಕ್ಕಂಥ ಅಶೋಕ್ ಪಟ್ಟಣ್ ಅವರು ಕೂಡ ಈ ಚುನಾವಣೆಗೆ ನಿಂದ್ರು ತಯಾರಿ ಮಾಡ್ಕೊಂಡಿದ್ದಾರೆ. ಹಂಗಂತೇಳಿ ಕಮಕೀರಿಂದ ಡೈರೆಕ್ಟರ್ ಆಗ್ಯಾರ. ಇನ್ನು ಅವ್ರಿಗೇನಾರು ಇವರು ಸಪೋರ್ಟ್ ಮಾಡ್ತಾರೋ ಗೊತ್ತಿಲ್ಲ, ಯಾಕಂದ್ರೆ ನಾವು ಪಕ್ಷಾತೀತವಾಗಿ ಮಾಡ್ತೀವಿ ಅಂತ ಹೇಳಿದಾರಲ್ಲ, ಅದು ಗೊತ್ತಿಲ್ಲ ನಮ್ಗೆ. ಒಂದು ಪಿ ಕೆ ಪಿ ಎಸ್ಗೆ ಒಂದು ಪಿ ಕೆ ಪಿ ಎಸ್ಗೆ ಎರಡೆರಡು ಲಕ್ಷ ರೂಪಾಯಿದಂತೆ ಉಡುಗೊರೆ ಅಂತೆ ಮೂರು ಸಾರಿ ಕೊಡ್ತೀವಿ, ನೀವೇನು ಹೆದರಾಕೋಬೇಡ್ರಿ, ಚುನಾವಣೆ ಗೆರಿ ಹೊಡೆದ ಮಾಡ್ತೀವಿ ಅಂತೇನು ಬಿ ಎಲ್ ಅವರು ಹೇಳಿದಾರು. ಆ ಬಹುಶಃ ಬಿರುಸಾಗಿ ಮಾಡ್ತೀವಿ ಅಂತದ್ದು ಇದೇ ಕಾರಣ. ಆಮೇಲೆ ನಾವು ರೊಕ್ಕ ಹಂಚ್ತೀವಿ, ಅವ್ರೇನು ರೊಕ್ಕ ಹಂಚ್ತಾರೋ, ನಾವು ರೊಕ್ಕ ಹಂಚೋದಕ್ಕೆ ತಳ್ಕೋ ಕೆಪಾಸಿಟಿ ವಿರೋಧ ಪಕ್ಷಕ್ಕಿಲ್ಲ ಅನ್ನೋ ವಿಶ್ವಾಸದಿಂದನ ಅವ್ರು ಹೇಳತ್ತಾರೋ ಗೊತ್ತಿಲ್ಲ ನಮ್ಗೆ. ಏನು
ಸಮಾಧಾನಲೇ ಇಲೆಕ್ಷನ್ ಮಾಡಬೇಕು, ಜಿದ್ದಾಜಿದ್ದಿ ಆಗಬಾರ್ದು. ಜಿದ್ದಾಜಿದ್ದಿ ಆದ್ರೆ ರೈತರಿಗೆ ಸೊಸೈಟಿಗೆ ತೊಂದರೆ ಆಗ್ತೈತೆ ಅಂತೇಳಿ ಎಲ್ಲರನ್ನೂ ಸಮಾಧಾನ ಮಾಡೋಕೆ ಪ್ರಯತ್ನ ಮಾಡ್ತೀವಿ. ಸಕ್ಸಸ್ ಆಗ್ತು ಅಂತೇಳಿ ಕಾನ್ಫಿಡೆನ್ಸ್ ಇದಾರೆ. ಅಷ್ಟು ಮೀರಿ ಕೆಲವೊಂದು ತಾಲೂಕಿಗೆ ಚುನಾವಣೆ ಆದರೂ ಆಗ್ಬೋದು. ಚುನಾವಣೆ ಆತಂದ್ರೆ ಭಾರಿ ತಾಕತ್ಲೆ ಚುನಾವಣೆ ಮಾಡ್ತೀವಿ.
ಏನ್ರಿ ಈ ಚುನಾವಣೆಯಲ್ಲಿ ಅವರಷ್ಟು ಅಂದ್ರೆ ಬಾಲಚಂದ್ರ jarkiholi ಅವರಷ್ಟು ಕಾಂಚನ ಸದ್ದನ ನಾನು ಹೊರಡಿಸಲಾರೆ, ಆ ಕೆಲಸ ಕೂಡ ನಾನು ಮಾಡಂಗಿಲ್ಲ ಅಂತ ಹೇಳ್ತಾ ಇರ್ತಕ್ಕಂಥ ಮಲ್ಲಣ್ಣ ಯಾದವಾಡ ಅವರು ಪಿ ಕೆ ಪಿ ಎಸ್ದವ್ರಿಗೆ ಏನು ಆಶ್ವಾಸನೆ ಕೊಡ್ತಾರೋ, ಏನು ಆಶ್ವಾಸನೆ ಕೊಟ್ಟು ಗೆದ್ದು ಬರ್ತಾರೋ. ಯಾಕಂದ್ರೆ ಒಂದು ವೇಳೆ ಮಲ್ಲಣ್ಣ ಯಾದವಾಡ ಅವ್ರಿಗೆ ಮತ್ತು ಬಾಲಚಂದ್ರ jarkiholi ಅವ್ರಿಗೂ ಅಡ್ಜಸ್ಟ್ಮೆಂಟ್ ಆತಂದ್ರೆ ಅವರು ಕ್ಯಾಂಡಿಡೇಟ್ ಆಗ್ಬೋದು. ರಾಜಕಾರಣದಲ್ಲಿ ಯಾವ್ದು ಯಾವಾಗ ಏನು ಬೇಕಾದ ಆಗ್ಬೋದಲ್ಲ. ಯಾರ ವಿರುದ್ಧ ಹೆಂಗಂತ ಅಣ್ಣಾ ಸಾಹೇಬ್ ಜೊಲ್ಲೆ ವಿರುದ್ಧನ jarkiholi ಅವರು ಎಂ ಪಿ ಚುನಾವಣೆ ಒಳಗೆ ಸೋಲಿಸಿದ್ರು ಅವ್ರನ್ನ. ಅವ್ರ ವಿರುದ್ಧ ತಮ್ಮ ಕ್ಯಾಂಡಿಡೇಟನ್ನು ಗೆಲ್ಲಿಸ್ಕೊಂಡಿದ್ರು. ಅದು ಆದ ಒಂದು ತಿಂಗಳದಾಗ ಒಂದು ತಿಂಗಳು ಎರಡು ತಿಂಗಳದಾಗ ಮತ್ತೆ ಡಿ ಸಿ ಸಿ ಬ್ಯಾಂಕ್ ವಿಷಯದಲ್ಲಿ ಒಂದಾಗಲಿಲ್ಲ. ಹಂಗೆ ರಾಜಕಾರಣದಲ್ಲಿ ಯಾವಾಗ ಏನು ಆಕತ್ತೀವಿ ಹೇಳಕ್ಕೆ ಬರೋದಿಲ್ಲ, ಯಾರು ಯಾರ ಕಡೆ ಹೊಳ್ತಾರೋ ಅನ್ನೋದು ಹೇಳಕ್ಕೆ ಬರೋದಿಲ್ಲ. ದವನ ಇಪ್ಪತ್ತು ವರ್ಷ ಆಗಿತ್ತು ಅವ ಆಗೈತಿ, ಮತ್ತು ನೀ ಸುಮ್ಮನೆ ಮತ್ತೆ ಬೇರೆ ಯಾವ್ದಾರ ನಿನಗೆ ನಾಮಿನೇಷನ್ ಮಾಡ್ತು ಏನಾರು ಮಾಡ್ತು ಅಂತೇಳಿ ಸಮಾಧಾನ ಪಡು ಸಮಾಧಾನ ಪಡಿಸ್ಬೋದು. ಅದು ಯಾವುದು ಏನಾಕತ್ತಿ ಅನ್ನೋದು ಗೊತ್ತಿಲ್ಲ. ಪಿ ಕೆ ಪಿ ಎಸ್ ಸಂಘಗಳಿಗೆ ಏನು ಆಶ್ವಾಸನೆ ಕೊಡ್ತಾರೋ, ಹೆಂಗೆ ಗೆದ್ದು ಬರ್ತಾರೋ ಅನ್ನೋದನ್ನು ಮುಂದಿನ ದಿನಮಾನಗಳಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಗೆ ವಿರಾಮ ಹೇಳ್ತಿದ್ದೀನಿ ಸ್ನೇಹಿತರೆ. ನಮಸ್ಕಾರ, ನಮಸ್ಕಾರ.